ತಾಯಿ ಇದಕ್ಕೆ ಗಿಡಕ್ಕೆ ಸೀರೆ ಸುತ್ತಬಾರ್ದು. ಯಾಕಂದ್ರೆ ಹೇಳ್ತೀನಿ, ಗಿಡ ಅತ್ಯಂತ ಶ್ರೇಷ್ಠವಾದದ್ದು ಏನ್ರಿ. ಅದ್ರದ್ದು ಆಕ್ಸಿಜನ್ ಚಲೋ, ಹವಾ ಚಲೋ ಇರ್ತದೆ. ಅದು ಗಿಡದ ಬುಡಕ್ ಕೊಂಡಿರ್ಬೇಕು ಏನ್ರಿ. ಅವ ಅದನ್ನ ಜೋಪಾನ ಮಾಡಬೇಕು, ಗಿಡಕ್ಕೆ ನೀರ್ ಹಾಕಿ ಜೋಪಾನ ಮಾಡಬೇಕು, ಗಿಡ ಕಡಿಬಾರದು. ಅದನ್ನ ಏನ್ ಮಾಡೋದು, ರಕ್ಷಣೆ ಮಾಡಬೇಕು. ಯಾಕಂದ್ರೆ ನಮ್ಗೆ ಅದು ಚಲೋ ಆಕ್ಸಿಜನ್ ಅಂದ್ರೆ ಪ್ರಾಣವಾಯು ಕೊಡುತ್ತೆ, ತಂಪು ಕೊಡದತ್ತೆ, ಸದುಕಿಗಿನ ತಂಪು ಕೊಡದತ್ತೆ, ದೇಹಕ್ಕೂ ತಂಪು ಕೊಡದತ್ತೆ. ಅದಕ್ಕೆ ಗಿಡ ಜೋಪಾನ ಮಾಡಬೇಕು ಏನ್ರಿ ಅವ, ಕಡಿಬಾರ್ದು. ಎರಡನೇದು ಅಂತಂದ್ರ ಈ ಗಿಡಕ್ಕೆ ಯಾಕೆ ಸೀರೆ ಸುತ್ತಬಾರದು ಅಂತ, ಈ ಗಿಡಕ್ಕೆ ಸೀರೆ ಸುತ್ತಿದ್ರೆ ಇಲ್ಲೆಲ್ಲ ಹುಳ ಹಾಕವು, ಒಳಗೆಲ್ಲ ಹುಳ ಹಾಕವು. ಈಗ ಮತ್ತೆ ನಮಗೆ ಹುಳ ಹಾಕಂದ್ರೆ ತ್ರಾಸ ಆಗತ್ತಿಲ್ಲ. ಒಳಗೆ ಹಾವು ಸೇರ್ಕೊಂಡಿರ್ತಾವ. ಅಲ್ಲಿ ನಾಗರ ಕಟ್ಟೆ ಅಂತ ತಿಳ್ಕೊಂಡು ಹುಡುಗರೆಲ್ಲ ಆಟ ಆಡ್ತಿರ್ತಾವ. ಅವಾಗ ಅಲ್ಲಿ ಹಾವು ಹೊರಗೆ ಬಂದ್ಬಿಡ್ತೈತೆ, ಹುಡುಗರಿಗೆಲ್ಲ ಅದು ಹುಡುಗರಿಗೆ ತೊಂದರೆ ಮಾಡೈತಿ. ಅದಕ್ಕೆ ಅದು ಏನೈತೆ ಅನ್ನೋದು ಸ್ಪಷ್ಟವಾಗಿ ಕಾಣ್ಬೇಕು ಎಲ್ಲರಿಗೂ. ಏನು ಸ್ಪಷ್ಟವಾಗಿ ಕಾಣ್ತಂದ್ರೆ ಏನಾಕತ್ತೆ ಅಂದ್ರೆ ಅಲ್ಲಿ ಅಪಾಯ ಇರಂಗಿಲ್ಲ. ಕಾಣ್ಲಿಲ್ಲ ಅಂದ್ರೆ ಅಪಾಯ ಇರ್ತೈತಿ. ಅದಕ್ಕೆ ಅದಕ್ಕೆ ಗಿಡಕ್ಕೆ ಸೀರೆ ಸುತ್ತಬಾರ್ದು ಒಂದು. ಎರಡನೇದು ಇನ್ನೊಂದು ಯಾಕೆ ಸೀರೆ ಸುತ್ತಬಾರ್ದು ಅಂದ್ರೆ, ಮರ್ಯಾದೆ ಇರೋದು ಗಿಡಕ್ಕೈತೋ ಮನುಷ್ಯಾಗೈತು? ಮನುಷ್ಯಾಗೈತಿ, ಹೌದಲ್ರಿ? ಅದಕ್ಕಾಗಿ ನಿಮಗೆ ಸೀರೆ ಸುತ್ತದ ಆತಂತಂದ್ರೆ ಜೀವಂತ ಹೆಣ್ಮಕ್ಳನ್ನ ಇಲ್ಲಿ ಕುಂಡ್ರಿಸ್ಬೇಕು. ನಿಮ್ಮ ಮನ್ಯಾಗ ಯಾರು ಹಿರಿಯರ್ ಅದಾರ, ಯಾರು ಓಣ್ಯಾಗ ಯಾರು ಇರ್ತಾರ ಅವ್ರನ್ನ, ಆ ಎಮ್ಮಗೆ ಏನೈತಲ್ಲ ಒಂದ್ ಚಲಿ ಸೀರೆ ಉಡಿಸ್ರಿ ಅಲ್ಲ, ಆ ಎಮ್ಮಗ ಚಲೋತ್ನ್ಯಾಗ ಅದನ್ನ ಊಟ ಮಾಡಿಸ್ರಿ.
ಯಾರ ಬಡುತಿ
ಊಟ ಮಾಡಿಸಿ ಆ ತಾಯಿಗೆ ನಮಸ್ಕಾರ ಮಾಡ್ರಿ. ಹೇಳ್ತಲ್ರಿ, ಆ ತಾಯಿಗೆ ಯಾರಿಗೆ ಸೀರೆ ಇರಂಗಿಲ್ಲ ನೋಡ್ರಿ.
ಪುಣ್ಯ ಬರ್ತದೆ,
ಅವ್ರು ಎಷ್ಟೋ ಮಂದಿ ಹೆಣ್ಮಕ್ಳು ಇವತ್ತಿಗೂ ಕೂಡ ಬಡತನ ಹೋಗಿಲ್ಲ ಇನ್ನಾರು. ಎಷ್ಟೋ ಮಂದಿ ಹೆಣ್ಮಕ್ಳ್ರಿ ಅವರು ಒಂದ ಸೀರೆ ಮ್ಯಾಗ ಜೀವನ ಮಾಡೋರು ಅದಾರ ಇನ್ನಾರು. ಅರ್ಧ ಸೀರೆ ತೋಸ್ತಾರ, ಅರ್ಧ ಸೀರೆ ಒಣಗಿಸ್ತಾರ, ಅರ್ಧ ಸೀರೆ ಮತ್ತೆ ಉಡ್ತಾರೆ. ಅಂತದ್ ಇಲ್ಲಿ ನಮ್ಮ ಊರಾಗ ಬೇಕಾದಷ್ಟು ಅದಾವ್ರಿ ಅವ್ರು. ಅಂತಂದ್ರೆ ಈಗ ಸೀರೆ ಸುತ್ತಿ ಇದನ್ನ ಹಾಳು ಮಾಡಿದ್ರೆ ಅದು ಇದೇನಾಕತಿ, ಇದು ಹಾಳ. ಒಂದ್ ಸೀರೆ ನೇಯ್ಬೇಕಾದ್ರೆ ಎಷ್ಟೊತ್ತ ಅರ್ಧ ದಿವಸ, ಒಂದ್ ಒಂದು ಅರ್ಧ ದಿವ್ಸ ಬೇಕು ಒಂದ್ ಸೀರೆ ನೇಯಕ್. ಅರ್ಧ ದಿವ್ಸದ ಶ್ರಮ ಇದು. ಮತ್ತ ಅದ್ರ ಬೆಲೆ ಏನು? ಅದಕ್ಕ ಅದನ್ನ ಹೆಣ್ಣು ಮಕ್ಕಳಿಗೆ ತಾಯಿಗಳು, ಬಡ ತಾಯಿಗಳು ಇರ್ತಾವಲ್ರಿ, ಅವ್ರು ಉಡಾಕ್ ಕೊಟ್ಬಿಟ್ರ ಅವ್ರು ಬಹಳ ಖುಷಿ ಪಡ್ತಾರೆ, ಭಯಂಕರ ಸಂತೋಷ ಪಡ್ತಾರ್ರಿ ಅವ್ರು.
ಪುಣ್ಯ ಬರ್ತದೆ.
ತಿಳಿದ್ರಿ? ಈ ಗಿಡಕ್ಕೆ ನೀರ್ ಹಾಕ್ರಿ, ದಿನ ತಂದು ಗಿಡಕ್ಕೆ ನೀರ್ ಹಾಕ್ರಿ, ಇದನ್ನ ಸ್ವಚ್ಛ ಇಡ್ರಿ, ಮಕ್ಕಳೆಲ್ಲ ಆಟ ಆಡ್ಲಿ ಇಲ್ಲಿ. ಅದ್ರೊಳಗೆ ನಾವು ಸೇರಿದ್ವಿ ಅಂದ್ರೆ ಏನ್ ಹುಳ ಪುಡಿ ಬಂದು ಸೇರ್ಕೊಂಡ್ವು ಅಂದ್ರೆ ಮಕ್ಕಳಿಗೆ ಆಟ ಆಡಕ್ ತೊಂದ್ರೆ. ಇಲ್ಲೆಲ್ಲ ಇರಿಬಿ ಸೇರ್ಕೊಂಡು ಮಕ್ಕಳಿಗೆ ಆಟ ಆಡಕ್ ಬರಂಗಿಲ್ಲ. ಇದು ಗಿಡ ಸ್ವಚ್ಛ ಇರ್ಬೇಕು, ಕ್ಲೀನ್ ಇರ್ಬೇಕು, ಸ್ವಚ್ಛಾಗಿರ್ಬೇಕು, ಎದುರುಗಡೆ ಎಲ್ಲ ಕಾಣ್ಬೇಕು ಅದ್ರಾಗ, ತಿಳಿತಲ್ರಿ ಅವ್ರು. ಅದಕ್ಕೆ ಈಗ ಬಳಿ ಹಾಕಿರಲ್ಲಿ, ಈ ಬಳಿ ಈ ಗಿಡಕ್ಕೆ ಬಳಿ ಅವಶ್ಯಕತೆ ಐತೇನು? ಯಾರಿಗ ಅವಶ್ಯಕತೆ ಐತಿ ಹೇಳ್ರಿ ಅದು? ಹಾ, ಎಲ್ಲಾರು ಮನ್ಯಾಗ ಎಲ್ಲಾರು ಎರಡ್ ಎರಡ್ ಎರಡು ಬಳಿ ಹಾಕೊಡ್ರಿ.
ಯಾರಿಗೆ ಕೈಯಾಗ ಬಳಿ ಇಲ್ಲ.
ಎಲ್ಲಾರು ತಾಯಿಗಳು ಇಲ್ಲಿ ಯಾರ ನಿಮ್ಮ ಮನೆಗೆ ಯಾರು ಬಂದ್ರೆ ಅವ್ರಿಗೆಲ್ಲ ಎರಡು ಬಳಿ ಹಾಕ್ರಿ. ಇಲ್ಲಿ ಬಂದು ಆ ಹೆಣ್ಮಗಳ ಪೂಜೆ ಮಾಡ್ತಾರಲ್ಲ, ಕರ್ಕೊಂಬಂದು ಆ ಹೆಣ್ಮಗಳಿಗೆ ಎರಡು ಬಳಿ ಹಾಕ್ರಿ, ಆ ಹೆಣ್ಮಗಳಿಗೆ ಬಳಿ ಹಾಕ್ರಿ, ಆ ಹೆಣ್ಮಗಳಿಗೆ ಸೀರೆ ಉಡಿಸ್ರಿ, ಆ ಹೆಣ್ಮಗಳಿಗೆ ಅಡಿಗೆ ಊಟ ಮಾಡಿಸ್ರಿ, ಪ್ರಸಾದ ಊಟ ಮಾಡಿಸ್ರಿ. ಹೌದೋತ್ರಿ, ಹೌದಲ್ರಿ ಅವ್ರ? ಅದಕ್ಕೆ ಹಂಗ್ ಮಾಡ್ಬೇಕ್ರಿ ಅವ. ಏನು ನೀವು ಇಲ್ಲಿ ನಾಗರ ಕಟ್ಟೆ ಪೂಜೆ ಮಾಡ್ತೀರಿ ಮಾಡ್ರಿ, ಬೇಡ ನಂಗಿಲ್ಲ. ಆದ್ರ ಆ ತಾಯಿ ಕರ್ಕೊಂಬಂದು ನೀವೆಲ್ಲಾರು ಊರನ್ನಾರೆಲ್ಲ ಓಣೆನೆಲ್ಲ ಕೂಡ್ರಿ, ಆ ತಾಯಿಗೆ ಆರತಿ ಮಾಡ್ರಿ. ಆರತಿ ಮಾಡಿ ಒಂದಿಷ್ಟು ಪ್ರಸಾದ ಮಾಡಿಸಿ, ಆಕಿಗೆ ಒಂದ್ ಸೀರೆ ಉಡ್ಸ್ರಿ. ಯಾರ್ಯಾರು ಸೀರೆ ಉಡ್ಸ್ರಿ ಅಷ್ಟ್ರು ಉಡ್ಸ್ರಿ ಆ ತಾಯಿಗೆ, ಬೇಡ ನಂಗಿಲ್ಲ, ಹೌದಲ್ರಿ? ಆ ತಾಯಿಗೆ ಸೀರೆ ಇರಂಗಿಲ್ಲ, ಸೀರೆ ಹಾಕವು, ಮರ್ಯಾದ ಮುಸ್ತತಿ, ಹೌದಲ್ರಿ? ಅವ್ರು ಇದು ಚಲೋ ಅಂತೀರ, ಸರಿ ಅಂತೀರ, ತಪ್ಪಂತೀರ? ಸರಿ ಐತಿಲ್ಲ?
ಹಾ, ಚಲೋ ಹೌದಲ್ವಾ? ಹಾ, ಹಂಗ ಮಾಡ್ತೀರ? ಹಂಗ ಮಾಡ್ತಿರೋದಲ್ಲ, ಗಿಡಕ್ಕೆ ಸೀರೆ ಸುತ್ತಂಗಿಲ್ಲ ಅದಲ್ಲ, ಹಂಗ ಮಾಡ್ತ ಹಂಗ ಮಾಡ್ರಿ, ಅದು ಒಳ್ಳೇದು.
ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಫಾಲೋ ಮಾಡಿ ವಿಜಯಧ್ವನಿ ನ್ಯೂಸ್.